ಆಸೀನರಾಗಿರ್ತಕ್ಕಂಥ ಗುರು ವೃಂದದವರೇ ಹಾಗೂ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಹಿರಿಯರೇ ಹಾಗೂ ನಮ್ಮ ಸ್ನೇಹಿತರೇ ಹಾಗೂ ಊರಿನ ಆ ಹಿರಿಯರೇ ಹಾಗೂ ನಮ್ಮ ಮಕ್ಕಳಿಗೆ, ಏನು ಇವತ್ತು ನಮ್ಮ ಕನಸಂದ್ರ ಶಾಲೆಯಲ್ಲಿ ಏನ್ ನಾವು ಒಂದು ಲೇಖನ ಸಾಮಗ್ರಿಯನ್ನ ಕೊಡಬೇಕು ಅಂತ ನಮ್ಮ ಆಧಾರ್ ಮುರಳಿ ಒಂದು ಹದಿನೈದು ದಿವಸಕ್ಕೆ ಮುಂಚೆನೆ ಹೇಳಿದ್ರು ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಅವರೇ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇದು ಎರಡನೇ ಸತಿ ಅನ್ಕೊಂಡು ಕೊಡ್ತಾ ಇದ್ರು. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತನೇ ಇಲ್ಲೇ ಏನೋ ಒಂದು ಕಾರ್ಯಕ್ರಮ ಅವ್ರ ಕೈಲಾಗಿದೆ ಮಾಡ್ತಾರೆ. ಈಗ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಈ ತರ ನಮ್ಮ ಶಾಲೆಯಲ್ಲಿ ಕೊಡ್ಬೇಕು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಅಂತ ಹೇಳಿದ್ರೆ ಅವರೇ ಇದಕ್ಕೆಲ್ಲ ನಾನು ಇನ್ವೆಸ್ಟ್ ಮಾಡಿ ತಗೊಂಡ್ಬಂದಿರೋದು. ಮತ್ತೆ ಏನು ಒಂದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈ ನಡುವೆ ಎಲ್ಲ ನಮ್ಮ ನಮ್ಮ ಮುರಳಿ ಆಧಾರ್ ಸೇವೆ ಜೊತೆಗೆ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಏನ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವೇನೇ ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಭಾಗಿಯಾಗ್ತಾರೆ, ಅವರು ಸಹಕಾರ ಕೊಡ್ತಾರೆ. ಈ ಒಂದು ಏನ್ ಇವತ್ತು ನಿಮ್ಗೆ ಅವ್ರು ಓದಿರುವಂತ ಶಾಲೆ ಮತ್ತೆ ಅವರೇ ಸ್ವಂತ ಊರ್ನಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಒಂದು ಲೇಖನ ಸಾಮಗ್ರಿ, ಈಗ ನಿಮ್ಗೇನು ಎಕ್ಸಾಮ್ ಆಗಿ ರಜೆ ಬರುತ್ತೆ, ನಿಮ್ಗೆ ಏನ್ ಮನೆ ಕೆಲಸ ಹೋಮ್ ವರ್ಕ್ ಬರ್ಕೊಳ್ಳೋದಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಲೇಖನ ಸಾಮಗ್ರಿಯನ್ನು ಕೊಡ್ತಾ ಇದ್ದಾರೆ. ಅವರು ಯಾವ ತರ ಏನ್ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ, ಅದನ್ನ ನೀವು ಮನಸ್ಸಲ್ಲಿ ನೆನ್ಸ್ಕೊಂಡು ಒಳ್ಳೆ ವಿದ್ಯಾಭ್ಯಾಸನ ತಗೊಂಡು ಮುಂದಿನ ದಿನಗಳಲ್ಲಿ ನೀವು ಉನ್ನತ ಮಟ್ಟಕ್ಕೆ ಹೋಗಿ ಒಳ್ಳೆ ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಕೆಲಸ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು. ಸುಮಾರು ಈಗ ಒಳ್ಳೆ ವಿದ್ಯಾಭ್ಯಾಸ ಮತ್ತೆ ಒಳ್ಳೆ ಬುದ್ಧಿಶಕ್ತಿ ಇದ್ರೆ ಎಲ್ಲಾದ್ರೂ ಕೆಲಸ ಮಾಡ್ಬೋದು, ಹೇಗಾದ್ರೂ ಸಂಪಾದನೆ ಮಾಡ್ಬೋದು ಒಳ್ಳೆ ದಾರಿಯಲ್ಲಿ. ಆತರ ನೀವು ಒಳ್ಳೆ ದಾರಿಯಲ್ಲಿ ಸಂಪಾದನೆ ಮಾಡಿ ನೀವು ಓದಿದ ಶಾಲೆಗೆ ನೀವು ಈಗ ಮುರಳಿ ಆ ತರ ಸಹಕಾರ ಸಹಾಯ ಮಾಡ್ತಾ ಇದ್ದಾರೆ, ಅದೇ ತರ ನೀವು ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ನೀವು ಈ ತರ ನಿಮ್ ಶಾಲೆಗೆ ಒಂದು ಒಳ್ಳೆ ಸಹಕಾರ ಕೊಟ್ಟು ಅವಾಗ ಯಾರು ಓದಕ್ ಬರ್ತಾ ಇರ್ತಾರೆ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ನೀವು ದಾರಿದೀಪ ಆಗಿ ಅಂತ ಹೇಳ್ತಾ, ಏನು ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ಕಡೆ ಈಗ ನಾನು ಹುಟ್ಟುಹಬ್ಬ ಬಂದಾಗ ಎಲ್ಲ ಯಾವ್ದೋ ನಮ್ ಸರ್ಕಾರಿ ಶಾಲೆ, ನಾವು ಖಾಸಗಿ ಶಾಲೆಗೆ ಹೋಗೋದಿಲ್ಲ, ನಮ್ ಸರ್ಕಾರಿ ಶಾಲೆಗೆ ನಮ್ ಕೈಲಾದಷ್ಟು ಒಂದು ಸಹ ಸಹಕಾರ ಇರುತ್ತೆ. ಅದೇ ತರ ನಿಮ್ಗೂನು ಇರುತ್ತೆ. ಒಳ್ಳೆ ವಿದ್ಯಾಭ್ಯಾಸ ತಗೊಳ್ಳಿ. ಇಲ್ಲಿ ನಮ್ಮ ಶಿಕ್ಷಕರೆಲ್ಲರ ಎಲ್ರು ಒಳ್ಳೆ ಆ ಬುದ್ಧಿವಂತರಿದ್ದಾರೆ, ಒಳ್ಳೆ ಆ ಅಂಕ ಪಡೆದು ಒಂದು ಒಳ್ಳೆ ಉನ್ನತ ಮಟ್ಟದಿಂದ ಬಂದಿದ್ದಾರೆ. ಅವ್ರು ನಿಮ್ಗೆ ಅದೇ ತರ ಒಂದು ಶಿಕ್ಷಣ ಕೊಡ್ತಾರೆ, ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಈಗ.